ನಮಸ್ತೆ friends, welcome to my channel. ಈ ವಿಡಿಯೋದಲ್ಲಿ ನಾರ್ಮಲ್ ಪ್ಯಾಂಟ್ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದು ತೋರಿಸ್ತಿದ್ದೀನಿ friends. Chudidar pant, normal pant ಬರುತ್ತಲ್ವ, ಅದು ಕಟ್ಟಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದ್ರ ವಿಡಿಯೋ ಇದು. ಇದರಲ್ಲಿ ಪುಷಪ್ ಪ್ಯಾಂಟು, ಸಿಸರ್ ಪ್ಯಾಂಟು ತುಂಬ ವೆರೈಟೀಸ್ ಬರುತ್ತೆ. ಇದು ನಾರ್ಮಲ್ ಪ್ಯಾಂಟ್ ಕೇಳಿದ್ದಾರೆ ಕಸ್ಟಮರು, ಹಾಗಾಗಿ ನಾರ್ಮಲ್ ಪ್ಯಾಂಟು ಯಾವ ರೀತಿ ಮಾರ್ಕ್ ಮಾಡಬೇಕು ಅಂತ ಮತ್ತು ಯಾವ ರೀತಿ ಕಟ್ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ನೋಡಿ ಫ್ರೆಂಡ್ಸ್, ಇದು ಫೋರ್ ಫೋಲ್ಡಿಂಗ್ ಇದೆ. ಫೋರ್ ಫೋಲ್ಡಿಂಗು ಬಾಟಮು ಲೆವೆಲ್ಲಾಗಿ ಇಟ್ಕೊಂಡು ನೋಡಿ ಲೆವೆಲ್ಲಾಗಿದೆ. ಇಲ್ಲಿ ಒಳಗಡೆ ಫೋಲ್ಡ್ ಮಾಡೋದಕ್ಕೋಸ್ಕರ ಅರ್ಧ ಇಂಚು ಈ ರೀತಿ ಮಾರ್ಕ್ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಇದು ಎರಡು ಲೇಯರ್ ಈ ರೀತಿ ಫೋಲ್ಡ್ ಮಾಡ್ತೀವಲ್ವ, ಅದಕ್ಕೆ ಇಲ್ಲಿ ಎರಡು ಎರಡೂವರೆ ಇಂಚು ತೊಗೊಳ್ಬೇಕು ನಾವು. ಇಲ್ಲಿಂದ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕೋಣ. ಆ ಮಾರ್ಕ್ಗೆ ಒಂದು ಲೈನ್ ಈ ರೀತಿ ಹಾಕ್ಕೊಳ್ಳೋಣ. ಲೈನ್ ಹಾಕ್ಕೊಳ್ಳಿಲ್ಲ ಅಂದರೂ ನಡೆಯುತ್ತೆ, ಆದರೆ ಬಿಗಿನರ್ಸು ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಮಾರ್ಕ್ ಹಾಕ್ತಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಮತ್ತು ಇಲ್ಲಿ ಬಾಟಮಲ್ಲಿ ಪಾದ ಹತ್ರ ಎಷ್ಟು ಇಂಚ್ ಬೇಕು ಅಂತ ಹೇಳ್ಬಿಟ್ಟು ಅವರು ಬಾಡಿ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಅವರಿಗೆ ರೆಡಿ ಆರೂವರೆ ಬೇಕು. ಆರೂವರೆಗೆ ಒಂದು ಮಾರ್ಕ್ ಹಾಕೋಣ. ಮತ್ತು ಒಳಗಡೆ ಕ್ಲಾತ್ ಬಿಡೋದಕ್ಕೋಸ್ಕರ ನೋಡಿ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ತಿದ್ದೀನಿ. ಇದು ಎಷ್ಟಾದ್ರು ಬಿಟ್ಕೋಬೋದು, ನಮ್ಮ ಚಾಯ್ಸು. ನಾನು ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕಿದ್ದೀನಿ. ಇಲ್ಲಿಂದ ಮೇಲಕ್ಕೆ ಲೆಂತ್ ತೊಗೊಳ್ಬೇಕು ಫ್ರೆಂಡ್ಸ್. ಇದು ಫೋಲ್ಡಿಂಗ್ ಹೋಗಿರುತ್ತೆ, ಹಾಗಾಗಿ ಇದು ತೊಗೊಳ್ಬಾರ್ದು. ಇಲ್ಲಿಂದ ಮೇಲಕ್ಕೆ ಲೆಂತ್ ತೊಗೊಳ್ಬೇಕು. ಇವಾಗ ಲೆಂತ್ ತೊಗೊಳ್ಳೋಣ. ಟೋಟಲ್ ಆಗಿ ಫ್ರೆಂಡ್ಸ್ ಇವ್ರಿಗೆ ತರ್ಟಿ ಫೈವ್ ಇಂಚಸ್ ಲೆಂತ್ ಬೇಕು. ನೋಡಿ ಮೇಲ್ಗಡೆ ನಮಗೆ ಸೊಂಟದ ಬೆಲ್ಟ್ ಬರುತ್ತಲ್ವ, ಅದು ಹತ್ತು ಇಂಚು ತೊಗೊಂಡು ಇದನ್ನು ಟ್ವೆಂಟಿ ಫೈವ್ ಇಂಚಸ್ ತೊಗೊಳ್ತಿದ್ದೀನಿ ನಾನು. ಟ್ವೆಂಟಿ ಫೈವ್ ಇಂಚಸ್ಗೆ ಒಂದು ಮಾರ್ಕ್ ಹಾಕೋಣ. ನೋಡಿ ಟ್ವೆಂಟಿ ಫೈವ್ ಇಂಚಸ್ಗೆ ಇಲ್ಲಿ ಬರುತ್ತೆ. ಇಲ್ಲಿಗೊಂದು ಮಾರ್ಕ್ ಹಾಕ್ಬಿಟ್ಟು ಮತ್ತು ಅರ್ಧ ಇಂಚು ಸ್ಟಿಚಿಂಗ್ ಹೋಗೋದಕ್ಕೋಸ್ಕರ ಒಂದು ಮಾರ್ಕ್ ಹಾಕಿದ್ದೀನಿ. ಇಲ್ಲಿ ಕಾಣ್ತಿದೆ ಅಲ್ವಾ ಫ್ರೆಂಡ್ಸ್, ಒಂದು ಮಾರ್ಕ್ ಹಾಕಿದ್ದೀನಿ ನೋಡಿ. ಇದನ್ನು ಈ ರೀತಿ ಒಂದು ಲೈನ್ ಹಾಕ್ಕೊಳ್ಳೋಣ. ಫುಲ್ಲು ಲೈನ್ ಒಂದು ಹಾಕ್ಕೊಳ್ಳೋಣ. ಇಲ್ಲಿಂದ ಮೇಲಕ್ಕೆ ಸೊಂಟದ ಬೆಲ್ಟ್ ತಗೊಳ್ಳೋಣ. ಈಗ ಫಸ್ಟ್ ಇದು ಮಾರ್ಕ್ ಮಾಡೋಣ ನಾವು. ಇದನ್ನು ಮಾರ್ಕ್ ಮಾಡೋಣ ಫಸ್ಟು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಅಪ್ ಆ್ಯಂಡ್ ಡೌನ್ ಇರೋ ಕ್ಲಾತ್ನ ಬಿಟ್ಬಿಡೋಣ. ಫೋರ್ ಲೇಯರ್ ಹಾಕ್ಕೊಂಡಿದ್ದೀವಲ್ವ, ಎಷ್ಟು ಈಕ್ವಲ್ ಆಗಿ ಸಿಗುತ್ತೆ ಅಲ್ಲಿಂದಲೇ ಮಾರ್ಕ್ ಹಾಕ್ಕೊಳ್ಳೋಣ. ಇಲ್ಲಿಂದ ಈಕ್ವಲ್ ಆಗಿ ಸಿಗುತ್ತೆ ನಮಗೆ. ನೋಡಿ ಇಲ್ಲಿಂದ ಇಲ್ಲಿಗೆ ಹತ್ತು ಇಂಚು ತಗೊಳ್ಳೋಣ ನಾವೀಗ. ನೋಡಿ ಹತ್ತು ಇಂಚಿಗೆ ಒಂದು ಮಾರ್ಕು.
ನೋಡಿ, ಮತ್ತೆ ಇಲ್ಲಿಂದ ಎರಡೂವರೆ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ ಈ ರೀತಿ. ಫ್ರೆಂಡ್ಸ್, ಈಗ ಇಲ್ಲಿ ಪಾದದ ಹತ್ರ ಮಾರ್ಕ್ ಹಾಕಿದೀವಲ್ಲ, ಈ ಮಾರ್ಕು ಮತ್ತು ಈ ಮಾರ್ಕ್ನ ಕರ್ವ್ ಸ್ಕೇಲ್ ಇದ್ದರೆ ಕರ್ವ್ ಸ್ಕೇಲಲ್ಲಿ ಮಾರ್ಕ್ ಹಾಕ್ಕೊಳ್ಳಿ. ಕರ್ವ್ ಸ್ಕೇಲ್ ಇಲ್ಲ ಅಂದರೆ ಕೈಯಲ್ಲೇ ಮಾರ್ಕ್ ಹಾಕ್ಕೊಳ್ಳಿ ಈ ರೀತಿ. ನೋಡಿ, ಈ ರೀತಿ ಶೇಪಾಗಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ರೀತಿ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಎರಡೂವರೆ ಇಂಚಿಗೆ ಸ್ಟ್ರೈಟ್ ತೆಗ್ದಿದ್ದೀವಲ್ಲ, ಸ್ಟ್ರೈಟು ಬೇಡ. ನೋಡಿ, ಈ ರೀತಿ ಲೈಟಾಗಿ ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ. ನೋಡಿ, ಇನ್ನೊಂದ್ಸಲ ಮಾರ್ಕ್ ತೋರಿಸ್ತಿದ್ದೀನಿ ನೋಡಿ, ಇಲ್ಲಿ ಕೆಳಗಡೆ ಈ ರೀತಿ. ಇದು ಫೋಲ್ಡಿಂಗ್ಗೆ ಪ್ಯಾಂಟ್ ಕಟ್ಟಿಂಗ್ ತುಂಬ ಈಸಿ ಇದೆ ಫ್ರೆಂಡ್ಸ್. ನೋಡಿ, ಇದು ಈಗ ಕಟ್ ಮಾಡೋಣ. ಸೊಂಟದ ಬೆಲ್ಟ್ ಮೇಲೆ ಸಿಗುತ್ತೆ ಫ್ರೆಂಡ್ಸ್, ಮೇಲೆ ಕ್ಲಾತ್ ಇದೆ. ಆ ಕ್ಲಾತ್ ಎಷ್ಟಿದೆ ಅಂತ ನೋಡಿಕೊಂಡು ಇದನ್ನ ಮಾರ್ಕ್ ಮಾಡಬೇಕಾಗುತ್ತೆ. ಇದು ಕಟ್ಟಿಂಗ್ ಆದಮೇಲೆ ಸೊಂಟದ ಬೆಲ್ಟ್ ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ಕ್ಲಾತ್ ಅನ್ಈವನ್ ಆಗಿತ್ತು, ಅದಕ್ಕೋಸ್ಕರ ನಾನು ಇಲ್ಲಿ ಕಟ್ ಮಾಡ್ತಿದ್ದೀನಿ. ಈವನ್ ಆಗಿದ್ದರೆ ಇಲ್ಲಿ ಕಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇದೊಂದು ಮಾತ್ರ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಈವನ್ ಆಗಿರಲಿಲ್ಲ ಕ್ಲಾತು, ಕ್ರಾಸ್ ಕ್ರಾಸ್ ಆಗಿದ್ದರಿಂದ ಐರನ್ ಮಾಡಿದ್ದಕ್ಕೆ ಕ್ರಾಸ್ ಕ್ರಾಸಾಗಿ ಬಂದಿತ್ತು, ಹಾಗಾಗಿ ನಾನು ಕಟ್ ಮಾಡಿದ್ದೀನಿ ಅದು. ಮತ್ತು ನೋಡಿ, ಇಲ್ಲಿ ಒಂದು ನ್ಯಾಚ್ ಕೊಡೋಣ ಇಲ್ಲಿ. ಮತ್ತು ಇಲ್ಲಿ ಎಲ್ಲಿ ಫೋಲ್ಡಿಂಗ್ ಬರಬೇಕು ಅನ್ನೋದಕ್ಕೆ ಒಂದು ನ್ಯಾಚ್ ಕೊಡೋಣ ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ಸೊಂಟದ ಬೆಲ್ಟು ಫೋಲ್ಡಿಂಗ್ ಮಾಡ್ತೀವಲ್ವ, ಅದಕ್ಕೋಸ್ಕರ ಇಲ್ಲಿ ಎರಡು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಇಲ್ಲಿಂದ ಕೆಳಗಡೆಗೆ ನಮಗೆ ಲೆಂತ್ ಸಿಗುತ್ತೆ. ಇದು ಫೋರ್ ಫೋಲ್ಡಿಂಗ್ ಇರೋದ್ರಿಂದ ಫ್ರೆಂಡ್ಸ್ ಇವ್ರಿಗೆ ಸೊಂಟದ ಸುತ್ತಳತೆ ಬಂದು ಮೂವತ್ತೆಂಟು ಇಂಚಿದೆ. ಮೂವತ್ತೆಂಟು ಇಂಚ್ಗೆ ಒಂಬತ್ತುವರೆ ಇಂಚ್ ರೆಡಿ ಬೇಕು. ಒಂಬತ್ತುವರೆ ಇಂಚ್ ರೆಡಿ ಬೇಕಂದರೆ ನಾವು ಸ್ಟಿಚಿಂಗೋಸ್ಕರ ನೋಡಿ ಒನ್ ಇಂಚು ಎಕ್ಸ್ಟ್ರಾ ತೊಗೊಳ್ತಿದ್ದೀವಿ. ಹತ್ತುವರೆ ಒಂದು ಮಾರ್ಕು. ಇಲ್ಲಿಂದ ಕೆಳಗಡೆಗೆ ಲೆಂತ್ ತೊಗೊಳ್ಬೇಕು. ನೋಡಿ, ಕೆಳಗಡೆಗೆ ಒಂಬತ್ತುವರೆ ಇಂಚ್ ಸಿಕ್ಕಿದೆ, ಅರ್ಧ ಇಂಚು ಸ್ಟಿಚಿಂಗ್ ಹೋಗುತ್ತೆ. ಇಲ್ಲಿ ಹತ್ತುವರೆಗೆ ಮಾರ್ಕ್ ಹಾಕಿದ್ದೀವಲ್ವ, ಇಲ್ಲೂ ಹತ್ತುವರೆಗೆ ಮಾರ್ಕ್ ಹಾಕ್ಕೊಳ್ಬೇಕು. ಇದಿಷ್ಟು ಸೊಂಟದ ಬೆಲ್ಟ್ ಮಾರ್ಕಿಂಗ್ ಫ್ರೆಂಡ್ಸ್. ಈಗ ಇದು ಕಟ್ ಮಾಡೋಣ.
ಇದು ಫೋರ್ ಫೋಲ್ಡಿಂಗೇ ಇದೆ ಫ್ರೆಂಡ್ಸ್. ಇಲ್ಲಿ ಸೆಂಟ್ರಲ್ಲಿ ಒಂದು ಸ್ಟಿಚ್ ಹಾಕೋದಕ್ಕೆ ಎಲ್ಲಿಗೆ ಬರುತ್ತೆ ಅಂತ ನೋಡ್ಕೊಳ್ಳೋದಕ್ಕೆ ಒಂದು ನ್ಯಾಚ್ ಕೊಡೋಣ ಫ್ರೆಂಡ್ಸ್. ಅರ್ಥ ಆಗಿಲ್ಲ ಅಂದರೆ ಎರಡು ಸಲ ನೋಡಿ ಫ್ರೆಂಡ್ಸ್ ವಿಡಿಯೋನ, ಅರ್ಥ ಆಗುತ್ತೆ ನಿಮಗೆ. ಇದಿಷ್ಟು ಪ್ಯಾಂಟ್ ಕಟ್ಟಿಂಗ್ ವಿಡಿಯೋ. ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ friends. Thanks for watching my video. Bye friends. Jai Shriram.